ಬೆಂಗಳೂರು, ತುಮಕೂರು, ಮಂಡ್ಯ ಹಾಲು ಒಕ್ಕೂಟಗಳಿಗೆ ಹೋಲಿಸಿದರೆ ಅವಿಭಜಿತ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರಿಗೆ 30 ಕೋಟಿ ಹೆಚ್ಚುವರಿ ಹಣ ಸಂದಾಯವಾಗಿದೆ. ಸಂಸದ ಕೆ. ಸುಧಾಕರ್ ಅವರು ಇದನ್ನು ಜನರಿಗೆ ಹೇಳುವುದಿಲ್ಲವೆಂದು ಸಂಸದ ಡಾಕ್ಟರ್ ಕೆ. ಸುಧಾಕರ್ ಅವರಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಟಾಂಗ್ ನೀಡಿದರು. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಕಾಲೇಜು ಮೈದಾನದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಕ್ಷೀರ ಮಹೋತ್ಸವ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಈ ಹಿಂದೆ ಆಡಳಿತ ನಡೆಸಿದ ಒಕ್ಕೂಟಗಳು ಹಸು ಮೃತಪಟ್ಟರೆ 30,000 ಕೊಡುತ್ತಿತ್ತು. ಈಗಿನ ಒಕ್ಕೂಟ 70,000 ಕೊಡಲು ತೀರ್ಮಾನಿಸಿದೆ. ಇಂಥ ಅನೇಕ ರೈತಪರ ಏಳಿಗೆ ಬಯಸುವ ತೀರ್ಮಾನಗಳು ತಗೊಂಡಿದೆ. ವಿರೋಧ ಪಕ್ಷದ ನಾಯಕರು ರೈತನ ಬದುಕಿನ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾರಿಗೋ ಅಧಿಕಾರ ಕೊಡುವ ಆಸೆಯಿಂದ ರಾಜಕೀಯ ಅಧಿಕಾರ ಬಳಸಿ ತರಾತುರಿಯಲ್ಲಿ ಒಕ್ಕೂಟವನ್ನು ಬೇರ್ಪಡಿಸಿ ಕೋಲಾರ ಜಿಲ್ಲೆಯ ಅಧಿಕಾರಿಗಳನ್ನು ಬಿಟ್ಟು ಒಕ್ಕೂಟಕ್ಕೆ ಆಡಳಿತ ಅಧಿಕಾರಿ ವ್ಯವಸ್ಥೆ ವಿರೋಧಿಸಿ ಈಗಿನ ಸರ್ಕಾರ ಒಕ್ಕೂಟ ವಿಭಜನೆ ಹಿಂಪಡೆದಿದೆ. ವೈಜ್ಞಾನಿಕವಾಗಿ ವಿಭಜನೆ ಆಗಬೇಕು. ಇದೇ ತಿಂಗಳ 23ರಂದು ಬಾಗೇಪಲ್ಲಿಯಲ್ಲಿ ಸರ್ವ ಸದಸ್ಯರ ಸಭೆ ಏರ್ಪಡಿಸಿದೆ. ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿ ಸಹಕರಿಸುವಂತೆ ಮನವಿ ಮಾಡಿದರು. ಕಾರ್ಯಕ್ರಮಕ್ಕೂ ಮೊದಲು ಜೆರ್ಸಿ ತಳಿ ಸೀಮೆ ಹಸು ಕರುಗಳ ಪ್ರದರ್ಶನ ಹಾಗೂ ಶ್ವಾನ ಪ್ರದರ್ಶನಕ್ಕೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಚಾಲನೆ ನೀಡಿ ಪರಿಶೀಲನೆ ನಡೆಸಿದರು. ಕಾರ್ಯಕ್ರಮದಲ್ಲಿ ತಳಿಕರುಗಳಿಗೆ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ಹಾಲು ಉತ್ಪಾದಕರ ಮಕ್ಕಳಿಗೆ ಬಹುಮಾನಗಳನ್ನು ನೀಡಿ ಅಭಿನಂದಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಗೃಹ ಸಚಿವ ಎ. ಚೌಡರೆಡ್ಡಿ, ಕೋಚಿಮುಲ್ ಅಧ್ಯಕ್ಷ ಹಾಗೂ ಮಾಲೂರು ಶಾಸಕ ಕೆವೈ ನಂಜೇಗೌಡ, ಕೋಚಿಮುಲ್ ನಿರ್ದೇಶಕ ಬೂಲವಾಡಿ ವೈವಿ ಅಶ್ವತ್ಥನಾರಾಯಣ ಬಾಬು, ನಿರ್ದೇಶಕರಾದ ಸುನಂದಮ್ಮ, ಹನುಮೇಶ್, ಶಂಶೀರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್ ಬಾಬು, ಟಿಎಪಿಸಿಎಂಎಸ್ ಅಧ್ಯಕ್ಷ ನಾಗೇಶ್, ಕೃಷಿಕ ಸಮಾಜದ ಗೋವಿಂದಪ್ಪ, ಹಾಲು ಉತ್ಪಾದಕ ಸಹಕಾರ ಸಂಘಗಳ ಸಂಘದ ಕಾರ್ಯದರ್ಶಿಗಳ ಸಂಘದ ಅಧ್ಯಕ್ಷ ಬಿ. ಕೆಂಪರೆಡ್ಡಿ ಸೇರಿದಂತೆ ಹಾಲು ಒಕ್ಕೂಟಗಳ ಅಧಿಕಾರಿಗಳು, ರೈತರು, ಮುಖಂಡರುಗಳು ಮತ್ತಿತರರು ಭಾಗವಹಿಸಿದ್ದರು.
ನೇಗಿಲ ಹಿಡಿದ, ನೇಗಿಲ ಹಿಡಿದ ಹೊಲದಲ್ಲಿ ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಇವತ್ತು ಚಿಂತಾಮಣಿ ತಾಲೂಕಿನ ಸಮಸ್ತ ಹಾಲು ಉತ್ಪಾದಕರು ಮತ್ತು ಎಲ್ಲ ರೈತ ಬಾಂಧವರ ಒಂದು ಶ್ರಮದ ಪ್ರತಿಫಲವಾಗಿ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೀಮಿತವಾದಂತೆ ಸುಮಾರು 1,35,000 ಹಾಲು ಉತ್ಪಾದನೆಯನ್ನು ಮಾಡಿ ಈ ತಾಲೂಕಿಗೆ ಗೌರವವನ್ನು ಸಲ್ಲಿಸತಕ್ಕಂಥ ಎಲ್ಲ ಗೌರವಾನ್ವಿತ ರೈತರು ಹಾಗೂ ಪ್ರಾಥಮಿಕ ಸಹಕಾರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಆಡಳಿತ ಮಂಡಳಿಯವರು ಮತ್ತು ವಿಶೇಷವಾಗಿ ಮಹಿಳಾ ಉತ್ಪಾದಕ ಸಹಕಾರ ಸಂಘಗಳ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಈ ಒಂದು ಕಾರ್ಯಕ್ರಮ
ವಿರೋಧ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ರೈತರ ಭವಿಷ್ಯತ್ತಿನ, ರೈತರ ಒಂದು ಹಿತಾಸಕ್ತಿಯನ್ನ ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಕ್ರಮವನ್ನ ಕೇವಲ ರಾಜಕೀಯ ತೆವಲುಗಳಿಗೆ ವಿರೋಧ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ತಾವು ಯೋಚನೆ ಮಾಡಬೇಕು. ಇವತ್ತು ಒಂದು ಒಕ್ಕೂಟ ಉಳಿಬೇಕಾದ್ರೆ ಈ ರೀತಿ ಕ್ರಮಗಳು ತಗೋಬೇಕಾಗತ್ತೆ. ಒಂದು ನಾನು ತಮ್ಗೆ ಹೇಳ್ತಕ್ಕಂಥದ್ದು, ಇಡೀ ರಾಜ್ಯದ ಎಲ್ಲಾ ಒಕ್ಕೂಟಗಳನ್ನ ನೋಡಿದಾಗ ದಕ್ಷಿಣ ಕನ್ನಡದ ಒಕ್ಕೂಟದಲ್ಲಿ ಮಾತ್ರ 35 ರೂಪಾಯಿ ಕೊಡ್ತಾ ಇದ್ದಾರೆ. ಕಾರಣ, ಅಲ್ಲಿ ಶೇಖರಣೆ ಮಾಡೋದು ಕಷ್ಟ ಇದೆ ಮತ್ತು ಮಾರಾಟ ಕೂಡ ಬೆಲೆ ಜಾಸ್ತಿ ಇದೆ ಅಲ್ಲಿ. ಇವತ್ತು ಇಲ್ಲಿ ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ಒಕ್ಕೂಟಗಳಿಗೆ ಹೋಲಿಸಿದಾಗ ಏನು 33 ರೂಪಾಯಿ 40 ಪೈಸಾ ಇತ್ತು ನಮ್ಮ ಒಕ್ಕೂಟದಲ್ಲಿ, ಎಲ್ಲ ಒಕ್ಕೂಟಗಳಿಗಿಂತ ಜಾಸ್ತಿ ಇತ್ತು. ಈಗ ನಾವು 2 ರೂಪಾಯಿ ಕಮ್ಮಿ ಮಾಡಿದ್ರೆ 31 ರೂಪಾಯಿ 40 ಪೈಸಾ ಆಗುತ್ತೆ. ಇವತ್ತು ತುಮಕೂರಿನ ಒಕ್ಕೂಟ ಇರ್ಬೋದು, ಬೆಂಗಳೂರಿನ ಒಕ್ಕೂಟ ಇರ್ಬೋದು, ಅಥವಾ ಮಂಡ್ಯ ಒಕ್ಕೂಟ ಇರ್ಬೋದು, ಇವೆಲ್ಲಕ್ಕೂ ಹೋಲಿಸಿದಾಗ ನಾವೇನು ತೀರಾ ಏನು ಕಮ್ಮಿ ಇಲ್ಲ. ಅವರೆಷ್ಟು ಕೊಡ್ತಾ ಇದ್ದಾರೆ ಅಷ್ಟೇ ಕೊಡ್ತಾ ಇದ್ದೇವೆ. ಇದುವರೆಗೂ ಸುಮಾರು ಈ ಮೂರು ಒಕ್ಕೂಟಗಳಿಗೆ ಹೋಲಿಸಿದ್ರೆ ನಾವು ಸರಾಸರಿ 27ರಿಂದ 30 ಕೋಟಿ ಇವತ್ತು ರೈತರಿಗೆ ಹೆಚ್ಚುವರಿಯಾಗಿ ನಮ್ಮ ಒಕ್ಕೂಟದಿಂದ, ನಮ್ಮ ಎರಡು ಜಿಲ್ಲೆಗಳ ಒಕ್ಕೂಟದಿಂದ ಇವತ್ತು ರೈತರಿಗೆ ಸಂದಾಯ ಆಗಿದೆ. ಇದನ್ನ ಮಾತ್ರ ಯಾರು ಹೇಳಲಿಕ್ಕೆ ತಯಾರಿಲ್ಲ. ಏನು 8 ಲಕ್ಷ ಲೀಟರ್ ಉತ್ಪಾದನೆ ಆಗ್ತಾ ಇತ್ತು, ಅದಕ್ಕೆ ಇವತ್ತು ಪ್ರೋತ್ಸಾಹ ಕೊಟ್ಟು ರೈತರ ಏನು ಇವತ್ತು ಇದನ್ನ ಬೆಳಿಲಿಕ್ಕೆ, ಮೇವನ್ನ ಬೆಳಿಲಿಕ್ಕೆ 3,000 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಕ್ಕಂಥ ಕ್ರಮವನ್ನ ತೆಗೆದುಕೊಂಡಿದ್ರು. ಇದ್ರ ಬಗ್ಗೆ ಯಾರು ಹೇಳಲಿಕ್ಕೆ ತಯಾರಿಲ್ಲ.
ಇವತ್ತೇನು ಒಂದು ಹಸು ಸತ್ತು ಅಂದ್ರೆ 30,000 ಕೊಡ್ತಾ ಇದ್ರು, ಅದನ್ನ 70,000ವರೆಗೂ ಕೊಡ್ತಕ್ಕಂತ ಒಂದು ಕೆಲಸವನ್ನ ನಮ್ಮ ಒಕ್ಕೂಟ ತೀರ್ಮಾನ ತಗೊಂಡಿದೆ. ಅದನ್ನ ಇವತ್ತು ಕಾರ್ಯಗತ ಮಾಡಿದೆ. ಇದ್ರ ಬಗ್ಗೆ ಯಾರು ಮಾತಾಡ್ಲಿಕ್ಕೆ ತಯಾರಿಲ್ಲ. ಈ ರೀತಿ ಸತ್ಯಗಳನ್ನ, ವಸ್ತುಸ್ಥಿತಿಗಳನ್ನ ಮರೆಮಾಚಿ ಇವತ್ತು ರೈತರ ಬದುಕಿನ ಮೇಲೆ ಚೆಲ್ಲಾಟ ಮಾಡ್ತಾ ಇರ್ತಕ್ಕಂಥವ್ರು ಇವತ್ತು ಇಲ್ಲ ಸಲ್ಲದ ಮಾತುಗಳನ್ನ ಇವತ್ತು ಸಾರ್ವಜನಿಕರಲ್ಲಿ ಹೇಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳುವಂಥದ್ದು ಇಷ್ಟೇ, ಇವತ್ತು ಏನು ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟಗಳು ಬೇರೆ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಆದ್ರೆ ಹಿಂದೆ ಯಾರಿಗೋ ರಾಜಕೀಯ ತೆವಳುಗಳಿಗೆ ಯಾರಿಗೋ ಅಧಿಕಾರ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅವೈಜ್ಞಾನಿಕವಾಗಿ ಆಸ್ತಿ ಪಾಸ್ತಿಗಳ ಹಂಚಿಕೆ, ಅಲ್ಲಿರ್ತಕ್ಕಂಥ ಸೌಲಭ್ಯ ಏನಿವತ್ತು ಚಿಕ್ಕಬಳ್ಳಾಪುರದ ಡೈರಿಯಲ್ಲಿ, ಮದರ್ ಡೈರಿ ಏನಿದೆ ಅಲ್ಲಿ ಇವತ್ತು ಪ್ಯಾಕಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲ. ನಾವು ಬೇರೆ ಒಕ್ಕೂಟ ಆದಾಗ ನಾವು ಶೇಖರಣೆ ಮಾಡ್ತಕ್ಕಂಥ, ನಮ್ಮ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಶೇಖರಣೆ ಮಾಡ್ತಕ್ಕಂಥ ಹಾಲನ್ನ ನಾಳೆ ಪ್ಯಾಕೆಟ್ ರೂಪದಲ್ಲಿ ನಾವು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬೇಕಾದ್ರೆ ನಾವು ಬೇರೆ ಒಕ್ಕೂಟಗಳಿಗೆ ಅದನ್ನ ಕಾಂಟ್ರಾಕ್ಟ್ ಕೊಟ್ಟು ಅವರಿಗೆ ಹಣ ಕೊಟ್ಟು ಪ್ಯಾಕಿಂಗ್ ಮಾಡಿಸಿ ಮಾರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇವೆಲ್ಲವನ್ನ ಅರ್ಥ ಮಾಡ್ಕೊಳ್ತೀರಾ, ರಾಜಕೀಯ ಅಧಿಕಾರ ಇದೆ ಅಂತ ಹೇಳಿ ತರಾತುರಿಯಲ್ಲಿ ಒಕ್ಕೂಟವನ್ನ ಬೇರ್ಪಡಿಸಿ ಈ ಒಂದು ಜಿಲ್ಲೆಯಲ್ಲಿದ್ದಂತ ನಿರ್ದೇಶಕರ ಅಧಿಕಾರವನ್ನ ಕಿತ್ತು ಆಡಳಿತಾಧಿಕಾರನ್ನ ನೇಮಕ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ವಿರೋಧಿಸಿ ಏನು ನಮ್ಮ ಸರ್ಕಾರ ಒಕ್ಕೂಟದ ವಿಭಜನೆಯನ್ನ ಹಿಂಪಡೆದು ವೈಜ್ಞಾನಿಕವಾಗಿ ಒಕ್ಕೂಟದ ವಿಭಜನೆ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈಗಾಗಲೇ ಇದೇ ತಿಂಗಳು 23ನೇ ತಾರೀಕು ಬಾಗೇಪಲ್ಲಿಯಲ್ಲಿ ಇವತ್ತು ಸರ್ವ ಸದಸ್ಯರ ಸಭೆಯನ್ನ ಕರೆದಿದ್ದಾರೆ. ನಾನು ಇಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ ಕೋರ್ತೇನೆ, ದಯವಿಟ್ಟು ಆ ಸಭೆಯಲ್ಲಿ ಪಾಲ್ಗೊಳ್ಳಿ. ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕೂಟ ವಿಭಜನೆ ಆಗ್ಬೇಕು ಅಂತಕ್ಕಂಥ ಅಭಿಪ್ರಾಯಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು. 14 ಅಲ್ಲಿ ಇವತ್ತು ಏನು ನಾವು ಒಕ್ಕೂಟ ವಿಭಜನೆ ಆಗ್ಬೇಕು ಅಂತಕ್ಕಂಥದ್ದನ್ನ ವೈಜ್ಞಾನಿಕವಾಗಿ ಮಾಡುವಂಥದ್ದಕ್ಕೆ ಎಲ್ಲರೂ ಬದ್ಧವಾಗಿದ್ದೀವಿ. ನಂಜೇಗೌಡರಿಂದ ಹಿಡಿದು ಎಲ್ಲರೂ ಇವತ್ತು ಅದಕ್ಕೆ ಬದ್ಧವಾಗಿದ್ದೀವಿ. ಆ ಪ್ರಕ್ರಿಯೆಗಳನ್ನ ಮಾಡಿ ನಂತರ ನಾವು ಬೇರೆ ಒಕ್ಕೂಟ ಸ್ಥಾಪನೆ ಮಾಡ್ಕೊಳ್ಳೋದ್ರ ಜೊತೆಗೆ ಈಗಾಗಲೇ ಕಮಿಟಿಯಲ್ಲಿ 125 ಕೋಟಿ ರೂಪಾಯಿಗೆ ಪ್ಯಾಕಿಂಗ್ ಯೂನಿಟ್ ಚಿಕ್ಕಬಳ್ಳಾಪುರದಲ್ಲಿ ಆಗ್ಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಸಹ ಮಾಡಿದ್ದಾರೆ. ಇದೆಲ್ಲ ಯಾರಿಗೋಸ್ಕರ ಮಾಡ್ತಾ ಇರೋದು? ಇವೆಲ್ಲ ಮಾಡ್ದಿರಾ, ಯಾವುದೇ ವ್ಯವಸ್ಥೆ ತಯಾರು ಮಾಡ್ಕೊಳ್ತೀರಾ, ಕೇವಲ ರಾಜಕೀಯ ಅಧಿಕಾರ ಯಾರಿಗೂ ನೀಡಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಮಾಡುವಂಥದ್ದು ಸೂಕ್ತ ಅಲ್ಲ. ನಾವೆಲ್ಲ ಯಾರು ಇವತ್ತು ನಮ್ಮ ಬೆವರನ್ನು ಸುರಿಸಿ ಇವತ್ತು ಗೌರವದ ಜೀವನವನ್ನ ನಡೆಸುವಂಥದ್ದಕ್ಕೆ ಐರೋದ್ಯಮದಲ್ಲಿ ನಾವೆಲ್ಲ ತೊಡ್ಕೊಂಡಿದ್ದೀವಿ. ನಮ್ಮೆಲ್ಲರ ಬದುಕಿನ ಮೇಲೆ ಚೆಲ್ಲಾಟ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಈಗಾಗಲೇ ಏನು ಒಕ್ಕೂಟದಲ್ಲಿ 15 ಎಕರೆ ಜಾಗ ಇದೆ ಚಿಕ್ಕಬಳ್ಳಾಪುರದಲ್ಲಿ, ಅದ್ರ ಜೊತೆಗೆ 10 ಎಕರೆ ಹಾರ್ಟಿಕಲ್ಚರ್ ಇಲಾಖೆಯಿಂದ ಜಾಗ ಕೊಡೋದಕ್ಕೆ ನಮ್ಮ ಸರ್ಕಾರ ತಯಾರಿದೆ. ಈಗಾಗಲೇ ಈ ಏನಿವತ್ತು 120 ಕೋಟಿಯಲ್ಲಿ ಹೊಸದಾಗಿ ಪ್ಯಾಕಿಂಗ್ ಯೂನಿಟ್ ಆಗಬೇಕು, ಅದಕ್ಕೆ ಬೇಕಾದಂತ ಜಾಗ ಕೊಡೋಕ್ಕೆ ತಯಾರಿದ್ದೀವಿ. ಅದಕ್ಕೆಲ್ಲ ತಯಾರು ನಾವು ಎಲ್ಲ ಪರ್ಯಾಯ ಜಾಗ ತೋಟಗಾರಿಕೆ ಇಲಾಖೆ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಇವೆಲ್ಲ ತಯಾರಿ ಮಾಡ್ಕೋಬೇಕಾಗತ್ತೆ. ಯಾವ ತಯಾರಿ ಮಾಡ್ಕೊಳ್ದಿರ ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಆಲೋಚನೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚಿನ ತಮ್ಮ ಸಮಯ ತೆಗೆದುಕೊಳ್ಳೋದಿಲ್ಲ. ಈಗಾಗಲೇ ಏನು ಶೀತಲ ಕೇಂದ್ರವನ್ನ ನಮ್ಮ ತಂದೆಯವರು ಸ್ಥಾಪನೆ ಮಾಡಿದ್ರು. ಇವತ್ತು ನಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ದೊಡ್ಡ ಪ್ರಮಾಣದಲ್ಲಿ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು, ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಲ್ಕ್ ಮಿಲ್ಕ್ ಕೂಲರ್ಸ್ BMCಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಂಜೇಗೌಡರು ಅವರ ಸಹಕಾರದಿಂದ ನಮ್ಮ ಅಶ್ವಥ್ ನಾರಾಯಣ್ ಬಾಬು ಅವರು ಬಹಳ ಯಶಸ್ವಿಯಾಗಿ ಇವತ್ತು ಬಲ್ಕ್ ಮಿಲ್ಕ್ ಕೂಲರ್ಸ್ ಅನ್ನ, BMCಗಳನ್ನ ಇವತ್ತು ಅತಿ ಹೆಚ್ಚು ನಮ್ಮ ತಾಲೂಕಿನಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದರೆಲ್ಲದರ ಪರಿಣಾಮ ಇವತ್ತು 1,35,000 ಲೀಟರ್ ಇವತ್ತು ಉತ್ಪಾದನೆ ನಮ್ಮ ತಾಲೂಕಿನಲ್ಲಿ ಆಗ್ತಾ ಇದೆ. ಇದು ಒಬ್ಬ ನಿರ್ದೇಶಕರಾಗಿ ಜವಾಬ್ದಾರಿಯುತವಾಗಿ ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಒಂದು ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಮಾತಾಡ್ತಾರೆ, ಆದ್ರೆ ಉದ್ದೇಶ ಇಷ್ಟೇ. ಇವತ್ತು ಏನು ಹಿಂದೆ ಹಲವಾರು ಜನ ಬಂದು ಹೋಗಿದ್ದಾರೆ ನಿರ್ದೇಶಕರಾಗಿ, ಆದ್ರೆ ಎಲ್ಲ ಬೇರೆ ಬೇರೆ ಆಲೋಚನೆಗಳಿಂದ ಏನು ಈ ಭಾಗದ ಹೈನೋದ್ಯಮ ಪ್ರಗತಿ ಆಗ್ಬೇಕಾಗಿತ್ತು, ಅದ್ರ ಕಡೆ ಗಮನ ಕೊಟ್ಟಿರಲಿಲ್ಲ. ಬಾಬು ಅವರು ಇವಾಗ ತಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದದಿಂದ ಎರಡು ಬಾರಿ ನಿರ್ದೇಶಕರಾಗಿ ಬಹಳ ಯಶಸ್ವಿಯಾಗಿ ಇವತ್ತು ಈ ಕಾರ್ಯಚಟುವಟಿಕೆಗಳನ್ನ ರೈತರ ಪರವಾಗಿ ಇವತ್ತು ರೈತರಿಗೆ ಒಳ್ಳೆತನ ಬಯಸಿ ಇವತ್ತು ಅವರು ಈ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಇನ್ನೂ ಬಹಳಷ್ಟು ಗ್ರಾಮಗಳಲ್ಲಿ ಈಗ ಒಂದು ರೈತರಿಗೆ ಪ್ರೋತ್ಸಾಹಧನ 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದಿದೆ. ಕಳೆದ ಸರ್ಕಾರ 2023 ಮಾರ್ಚ್ ಒಳಗೆ ಏನು ಹಾಕಿದ್ದಾರೆ. ಈಗ ಏನಾಗಿದೆ, ಎಲ್ಲ ನಾವು ರೈತರೇ. ಹಸಿರು ಶಾಲು ಹಾಕೊಂಡಿದ್ ಮಾತ್ರಕ್ಕೆ ನಾನು ದೊಡ್ಡ ಏನು ರೈತ ಪರವಾಗಿರ್ತಕ್ಕಂಥ ಅಥವಾ ನಾನೇ ಎಲ್ಲರಿಗೂ ರೈತರ ಪರವಾಗಿ ನಂದೇ ಧ್ವನಿ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಅಷ್ಟು ಸರಿನೋ ಅಲ್ವಾ ಅಂತಕ್ಕಂಥದ್ದು ತಾವು ತೀರ್ಮಾನ ಮಾಡಬೇಕು. ಇವತ್ತು ತಮ್ಮೆಲ್ಲರ ಮಕ್ಕಳು ಇವತ್ತು ಬಹಳಷ್ಟು ಜನ ಓದ್ತಾ ಇದ್ದಾರೆ. ಬಹಳಷ್ಟು ಜನರಿಗೆ ತಮ್ಮ ಬೆವರನ್ನ ಸುರಿಸಿ ವಿದ್ಯಾವಂತರನ್ನಾಗಿ ಮಾಡ್ತಾ ಇದ್ದೀರಾ. ಒಂದು ಉದ್ಯೋಗ ಸಿಗ್ಬೇಕು, ನಾವು ಮಾಡ್ತಾ ಇರ್ತಕ್ಕಂಥ ಕಸುಬಿನಲ್ಲಿ ನಾವು ನಿರಂತರವಾದಂತ ಆದಾಯ ಬರೋದಿಲ್ಲ, ಅವರ ಬದುಕುಗಳು ಬದಲಾವಣೆ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ತಾವು ತಮ್ಮದೇ ಆದಂತಹ ಕಷ್ಟವನ್ನ ಪಟ್ಟು ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ತೀರಾ. ಆದ್ರೆ ಪರಿಸ್ಥಿತಿ ಏನಾಗ್ತಾ ಇದೆ ಇವತ್ತು, ಕೆಲವರು ಇವತ್ತೇನು ಉದ್ಯೋಗ ಸೃಷ್ಟಿ ಮಾಡ್ಬೇಕಾದ್ರೆ ನಾವು ಗಾಳಿಯಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇವತ್ತು ಭೂಮಿಯನ್ನ ಏನು ಅದು ರೈತರ ಭೂಮಿ ಆಗಬಹುದು, ಸರ್ಕಾರಿ ಭೂಮಿ ಆಗ್ಬೋದು, ಆ ಭೂಮಿಯನ್ನ ಪಡ್ಕೊಂಡ್ರೆ ಮಾತ್ರ ಇವತ್ತು ಕೈಗಾರಿಕೆಗಳು ಮತ್ತೊಂದು ಸ್ಥಾಪನೆ ಆಗೋದು, ಮಕ್ಕಳಿಗೆ ಉದ್ಯೋಗ ಅವಕಾಶಗಳು ಲಭ್ಯ ಆಗೋದು.